ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, ಜೈ ಭೀಮ್. ನಾನು ಹನುಮಂತ ಕೋಟೆಯವರಿಗೆ ಹಲವಾರು ಕಾರ್ಯಕ್ರಮದಲ್ಲಿ ಬಂದಿದ್ದೇನೆ. ಅವರು ನನಗೆ ಬಹಳ ಗೌರವತನಾಗಿ ಕರೆದಿದ್ದಾರೆ. ಅವರಿಗೆ ನಾನು ಬಹಳ ಗೌರವತೆಯಿಂದ ನೋಡ್ಕೊಳ್ತೇನೆ. ನಾನು ಪ್ರೋಗ್ರಾಮ್ದಲ್ಲಿ ಬಂದಾಗ ಅವರ ಕಾರ್ಯಗಳನ್ನು ನಾನು ನೋಡಿದ್ದಿಲ್ಲ. ಆದರೆ ಫೇಸ್ಬುಕ್ಕಲ್ಲಿ, ನಾನು ಇನ್ಸ್ಟಾಗ್ರಾಮ್ ಆಗಲಿ ಅವ್ರದ್ದು ಒಳ್ಳೆಯ ಕಾರ್ಯಗಳನ್ನು ನೋಡ್ತಿದ್ದೆ. ಇವತ್ತು ಅವರ ಆಫೀಸ್ನಲ್ಲಿ ಎಲ್ಲ ನೋಡಿದ್ರು. ಅವರು ಕಾರ್ಯ ಮಾಡಿದ್ದು ಭಂಡಾರನೇ ಇದೆ ಇಲ್ಲಿ. ನನಗೆ ಇನ್ನೂ ಸಮಯ ಇದ್ದಿಲ್ಲ. ಇದ್ದರೆ ಇಲ್ಲಿ ಏನಪ್ಪ, ನನಗೆ ಸಮಯನೇ ಗೊತ್ತಾಗ್ತಿಲ್ಲ ಅವ್ರದ್ದು ಕಾರ್ಯಗಳನ್ನು ನೋಡೋಕೆ. ಅವರೆಲ್ಲ ಅವರು ಆಲ್ಬಮ್ ಮಾಡಿ ಇಟ್ಟಿದ್ದಾರೆ, ಅವ್ರು ಏನೇನು ಮಾಡ್ಯಾರ ಏನೇನಿಲ್ಲ ಅಂತ. ಅವರು ಎಂತೆಂಥ ಹೈಲೈಟರ್ ಜೊತೆಗಿಲಿಂದ ಹಿಡಿದು ತಮ್ಮ ಊಟ ಇಲ್ಲದ ಬಡವ, ಯಾರು ಅನಾಥ ಅನಾಥ ಗಟರದಲ್ಲಿ ಬಗಲಾಗ ಮಕ್ಕಂಡಿದ್ದವನು ಈಗನ ಅವರು ಕಾಳಜಿನಿಂದ ನೋಡಿ ತನ್ನ ಕೈಯಾರೆ ತ ಅನ್ನವನ್ನು ತಿನ್ನಿಸೋದನ್ನು ಈ ಆಲ್ಬಮಲ್ಲಿ ನೋಡಿದರೆ ನನಗೆ ಭಾಳ ಸಂತೋಷ ಆಯಿತು. ಮನುಷ್ಯ ಬಂದಿದ ಮೇಲೆ ಜೀವನದಾಗ ಏನಿರೋದಿಲ್ಲ, ಬಂದಿದ್ದು ಖಾಲಿ, ಹೋಗೋದನ್ನು ಖಾಲಿ. ಅದನ್ನು ಬಿಟ್ಟು ನಾವು ಅದು ಬೇಕು ಇದು ಬೇಕು ಅಂತ ನಾವು ಸಾಯ್ತಿರ್ತೀವಿ. ಅದನ್ನು ಬದಲಾಗಿ ನಮ್ಮ ಹನುಮಂತರು ಕೋಟೆಯವರ ಕಾರ್ಯಗಳನ್ನು ನೋಡಿ ಬಹಳ ನನಗೆ ಸಂತೋಷ ಆಯಿತು. ಇವತ್ತು ಅವರು ಹೈಫೈ ಲೀಡರ್ಗಳಿಂದ ಲಿಂಕ್ಲಿಂದ ಅವರು ಬಡವರ ಸೇವೆಯಿಂದ ಅವರು ಜೀವನ ನಡೆಸುತ್ತಿದ್ದಾರೆ. ಅವರ ಜೀವನದಲ್ಲಿ ಇನ್ನೂ ದೇವರು ಧೈರ್ಯ ತುಂಬಲಿ, ಅನೇಕರು ಅವರಿಗೆ ಸಹಾಯವಾಗಲಿ, ಆ ದೇವರ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.
ಗುರುಗಳಿಗೆ ನಾನು ಇವಾಗ ಇವರು ಎಲ್ಲ ಸಹಾಯ ಮಾಡಕತ್ತಾರೆ. ನನಗೆ ಜೀವ ಎಷ್ಟೋ ಸಂತೋಷ ಆಗಿದೆ. ಅವರು ಎಲ್ಲ ಯಾವಾಗಲೂ ಸಂತೋಷವಾಗಿರಲಿ, ಇದರಿಂದ ಬೆಳೀಲಿ, ಎಲ್ಲ ಯಾವಾಗೂ ಸಹ ಮೇಲಿಗೆ ಹೋಗಲಿ ಅಂತ ದೇವ್ರನ್ನ ಬೇಡ್ಕೊತಿದ್ದೀನಿ. ಅವರು ಎಲ್ಲ ಒಳ್ಳೇದು ಮಾಡಲಿ ಅಂತ ಆ ದೇವ್ರನ್ನ ಎಲ್ಲ ಆಶೀರ್ವಾದ ಪಡಬೇಕಂತ ಶುಭವಾಗಲಿ ಅಂತ ಹೇಳಿ.
ನಮಸ್ಕಾರ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಜೈ ಭೀಮ್. ಈಗಾಗಲೇ ನಮ್ಮ ಎ ಕೆ ಜಾಗೀರ್ದಾರ್ ಗುರುವರು ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರಕ್ಕೆ ಆಗಮಿಸಿರುವ ಉದ್ದೇಶ ಏನಂದರೆ, ಈಗಾಗಲೇ ಏನು ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನಲ್ಲಿ ಉರುಸದ ಒಂದು ಕಾರ್ಯಕ್ರಮವನ್ನು ಇದೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಹೇಳೋದಕ್ಕಾಗಿ ನಮ್ಮ ಸೇವಾ ಕೇಂದ್ರಕ್ಕೆ ಆಗಮಿಸಿದ್ರು. ಈಗಾಗಲೇ ನಮ್ಮ ಸೇವಾ ಕೇಂದ್ರದಲ್ಲಿ ಹಲವಾರು ಸಾಮಾಜಿಕ ಸೇವೆಗಳಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅವತ್ತಿನ ದಿನಗಳಲ್ಲಿ ಇಷ್ಟು ಕಾಲ ಹಗರಣ ಮಾಡ್ತಾ ಇದ್ದಿಲ್ಲ. ಅವ್ರು ಬರ್ತಿದ್ರು, ಕಾರ್ಯಕ್ರಮ ಮುಗಿಸ್ಕೊಂತಿದ್ರು, ಹೋಗ್ತಾ ಇದ್ರು. ಈಗ ನಾವು ಮಾಡಿರ್ತಕ್ಕಂಥ ಹಲವಾರು ಸೇವಾ ಕಾರ್ಯಕ್ರಮದ ಭಾವಚಿತ್ರ ಫೋಟೋಗಳನ್ನು ನೋಡಿ ವೀಕ್ಷಣೆ ಮಾಡಿ ನಾವು ಮಾಡ್ತಕ್ಕಂಥ ಸಾಮಾಜಿಕ ಸೇವೆಗಳಿಗೆ ಬಹಳಷ್ಟು ಹೆಮ್ಮೆಯ ವಿಷಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ ಬುಡಗ ಜಂಗಮದ ಸಮುದಾಯದ ಏನಷ್ಟು ಬಹಳ ಆ ಸಮುದಾಯದಲ್ಲಿ ಸಂಘಟನೆ ಜೀವಿತ ಆಗಿ ಆ ಸಮುದಾಯಕ್ಕೆ ಬಹಳಷ್ಟು ಮೂಲಭೂತ ಸೌಕರ್ಯಗಳ ಜೊತೆ ಇರ್ತಕ್ಕಂಥ ನಮ್ಮ ಹನುಮಂತ ಬಂದಿದ್ದಾರೆ. ಹಾಗೂ ನಮ್ಮ ಬುಡಗ ಜಂಗಮದ ಇನ್ನೊಬ್ಬ ಸ್ನೇಹಿತ ವಿಡಿಯೋ ಮಾಡ್ತಾ ಇದ್ದಾನೆ.
ಪರಮಾನಂದ ಅಂತ ಈಗಾಗಲೇ ಮಾನ್ವಿಯಲ್ಲಿ ಹಲವಾರು ಪ್ಲಾಟ್ಗಳು ಕೊಡಿಸುತ್ತಾ ತನ್ನೇ ಆದ ಕಾಯಕವನ್ನು ಕೆಲಸಗಳು ಮಾಡ್ತಾ ಇದ್ದಾರೆ. ಅದೇ ಜೊತೆಯಾಗಿ ನಮ್ಮ ತಮ್ಮ ಇಲ್ಲೇ ಇರ್ತಾನೆ ಮಹೇಶ್ ಎಂಬುವವನು ಈ ಒಂದು ಕಾರ್ಯ ಒಂದು ಸೇವಾ ಕೇಂದ್ರದಲ್ಲಿ ಬಂದಿರ್ತಾನೆ. ಹಾಗಾಗಿ ನಮ್ಮ ಎ ಕೆ ಜಾಗೀರ್ದಾರ್ ಗುರು ಅವರಿಗೆ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಬಡವರ ಸೇವಾ ಕೇಂದ್ರಕ್ಕೆ ಯಾರೇ ಬರಲಿ ನಾವು ಅವರಿಗೆ ಪ್ರೀತಿಪೂರ್ವಕವಾಗಿ ಸನ್ಮಾನಿಸುವುದು ನಮ್ಮ ಸೇವಾ ಕೇಂದ್ರದ ಒಂದು ನಡೆ. ಹಾಗಾಗಿ ಅವ್ರಿಗೊಂದು ಸಣ್ಣ ಸನ್ಮಾನವನ್ನು ಅಲಂಕರಿಸ್ತೀವಿ. ತಾವೆಲ್ಲರೂ ವೀಕ್ಷಣೆ ಮಾಡಿ. ಕ್ಲಿಕ್ ಕ್ಲಿಕ್ తర్వాత ಫೋಟೋ ಕೊಡ್ದಮ್ಲೆ. ಹಾಗೆ ನಮ್ಮ ಹನುಮಂತ ಬುಡಗ ಜಂಗಮದ ಸ್ನೇಹಿತರಾಗಿರ್ತಕ್ಕಂಥ ಹನುಮಂತ ಅವರಿಗೂ ಸಹ ಸನ್ಮಾನಿಸ್ತೀವಿ. ಸರಿ ಇದೆ
ಹೇಗೆ ಹೇಗಿದೆ?
ಸ್ನೇಹಿತರೆ, ವಿಷಯ ಇಷ್ಟೇ, ನಾವಿರುವುದೇ ಸ್ವಲ್ಪ ದಿನ. ಯಾವ ಕ್ಷಣದಲ್ಲಿ ಯಾವಾಗ ಏನಾಗ್ತದೋ ಮನುಷ್ಯನಿಗೆ ಗೊತ್ತಿಲ್ಲ. ಹಾಗಾಗಿ ನಾವು ಬದುಕಿರೋ ಸ್ವಲ್ಪ ದಿನ ಕಾಲಘಟ್ಟದಲ್ಲೇ ಆದರೂ ಮಾನವೀಯತೆಯಿಂದ ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ. ಒಂದು ವೇಳೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಸಹ ಕೆಟ್ಟದ್ದು ಮಾಡೋದು ಬೇಡ. ಯಾಕಂದ್ರೆ ಕೋಟಿ ಕೋಟಿ ಆಸ್ತಿ ಗಳಿಸಿಟ್ಟರು ಸಹ ಏನು ನಾವು ಜೊತೆಗೆ ಉಳಿಯೋದಿಲ್ಲ. ಇವು ಏನೆಲ್ಲ ಆಸೆ ಆಕಾಂಕ್ಷೆಗಳು ಇದ್ದಾವೆ ನಮಗೆ. ನಾವು ಕಾರಲ್ಲಿ ಓಡಾಡಬೇಕು, ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಇರಬೇಕು, ಒಂದು ಐವತ್ತು ಎಕರೆ ನೂರು ಎಕರೆ ಹೊಲನ ಪರ್ಚೇಸ್ ಮಾಡಿ ಅದ್ರೊಳನ್ನ ನಾವು ದೊಡ್ಡ ಒಡೆಯರಾಗಬೇಕು ಅನ್ನೋ ಒಂದು ಆಶಾ ಭಾವನೆ ಇದ್ದೀವಿ. ಎಲ್ಲ ಆಶೆವನ್ನ ಬಿಟ್ಟು ಕಾಣದೆ ಲೋಕಕ್ಕೆ ಹೋಗ್ತಕ್ಕಂಥವ್ರು ನಾವು. ಆ ಕಾಣದೆ ಹೋಗ್ತಕ್ಕಂಥ ಲೋಕಕ್ಕೆ ಅಂತ ಗೊತ್ತಿದ್ರೂ ಸಹ ನಾವು ಸ್ವಾರ್ಥಿಯಾಗಿ ಅಹಂಕಾರರಾಗಿ ಬದುಕದೆ ಮಾನವತ ದೃಷ್ಟಿಯಿಂದ ಯಾರ್ಯಾರು ಸಮಾಜ ಸೇವೆ ಮಾಡ್ತಾರೆ ಕೈಲಾದಷ್ಟು ತನು ಮನ ಒಂದು ಸಹಾಯ ಸಹಕಾರ ಮಾಡಿದ್ರೆ ನಿಮ್ಮ ಆಯುಷ್ ಹೆಚ್ಚಾಗ್ತದೆ, ನಿಮ್ಮ ಕುಟುಂಬಕ್ಕೆ ಶಾಂತಿ ಸಮಾಧಾನ ನೆಮ್ಮದಿ ಸಿಗುತ್ತದೆ ಅನ್ನೋ ಒಂದು ಆಶಾಭಾವದ ಮೂಲಕ ಈ ಸಾಮಾಜಿಕ ಜಾಲತಾಣದ ಮೂಲಕ ನಾನು ಗುರುಗಳಿಗೆ ಮಾತಾಡೋಕೆ ಇಷ್ಟಪಡ್ತಾ ಇದ್ದೇನೆ. ಗುರುಗಳೇ, ನಮ್ಮ ಸೇವಾ ಕೇಂದ್ರಕ್ಕೆ ಈಗಾಗಲೇ ನಾವು ಅಂತಿಮ ಯಾತ್ರೆ ವಾಹನವನ್ನು ತರ್ತಾ ಇದ್ದೀವಿ. ತಮ್ಮ ಸ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಮಾಡಿ ಈ ಅಂತಿಮ ಯಾತ್ರೆ ವಾಹನ, ಯಾಕಂತೇಳಿ ಮನುಷ್ಯ ಬದುಕಿದ್ದಾಗ ಏನನ್ನೂ ಇಟ್ಟುಕೊಳ್ಳುವುದಿಲ್ಲ. ಈಗಾಗಲೇ ನಮ್ಮಲ್ಲಿ ಕೆಲವು ವಸ್ತುಗಳು ಅಂತಿಮ ಯಾತ್ರೆಗೆ ಬೇಕಾಗಿರೋ ಕೆಲವು ವಸ್ತುಗಳು ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಇನ್ನೊಂದು ಎರಡು ಆಶೆಗಳಿದ್ದಾವೆ. ಆ ಸೇವಾ ಕೇಂದ್ರಕ್ಕೆ ತಮ್ಮ ಕೈಲಾದಷ್ಟು ಸಹಾಯ ಸಲ್ಲಿಸಬೇಕಂತ ಈ ಸಾಮಾಜಿಕ ಜಾಲತಾಣದ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ. ಏಕೆ ಜಾಗೀರ್ದಾರ್ ಗುರು ಅವರು ಒಂದೆರಡು ಮಾತಾಡ್ತಾರೆ, ತಾವು ವೀಕ್ಷಣೆ ಮಾಡಿ.
ಇಲ್ಲ, ಮತ್ತೆ.
ಫಿನಿಶ್.